Cooking with Kaveri vlogsಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇವತ್ತು ಮೆಂತ್ಯಕಾಳು ಮತ್ತು ಕರಿಬೇವು ಎಲೆಯಿಂದ ಒಂದು ಹೇರ್ ಪ್ಯಾಕ್ ರೆಡಿ ಮಾಡೋಣ. ಅದಕ್ಕೇನು ಬೇಕಪ್ಪ ಅಂದ್ರೆ ಒಂದು ಅರ್ಧ ಕಪ್ ಆಗೋಷ್ಟು ಮೆಂತ್ಯಕಾಳು ತೊಗೊಂಡೆ ನೋಡ್ರಿ ಇಲ್ಲಿ. ಇವನ್ನೇನು ಮಾಡಬೇಕು, ಒಂದು 3 ತಾಸು ನೆನೆ ಇಡಬೇಕು. ಇಲ್ಲ ರಾತ್ರಿ ನೆನೆ ಇಟ್ಟರು ನಡಿತೈತಿ. 3ರಿಂದ 4 ತಾಸು ನೆನೆಸಿ ಇವು ಕ್ಲೀನಾಗಿ ತೊಳ್ಕೊಂಡು ನೆನೆ ಇಡಬೇಕು. ನೆನೆದ ಮೇಲೆ ಇವನ್ನೇನು ಮಾಡೋಣ, ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದನ್ನು 2 ಸರಿನೂ ಯೂಸ್ ಮಾಡ್ಕೋಬೋದು. ಫ್ರಿಜ್ನಲ್ಲಿಟ್ಟು ವಾರದಲ್ಲಿ 2 ಬೇರೆ ಹಚ್ಚಿದರೆ, 2 ಬಾರಿ ಹಚ್ಚಿದರೆ ಸಾಕು, ನಿಮ್ಮ ಕೂದಲುಗಳು ಉದುರುವುದು, ಡ್ಯಾಂಡ್ರಫು ಅವೆಲ್ಲನೂ ಕಮ್ಮಿ ಆಗ್ತೈತಿ ನೋಡಿರಿ. ಕರಿಬೇವು ಹಾಕಿ ನಾನು ಒಂದು ಇಡಿಯಷ್ಟು ಕರಿಬೇವು ಹಾಕಿನಿ. ಅದನ್ನೇನು ಮಾಡೋಣ, ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ನೋಡಿರಿ. ಇದು ಒಂದು ಪೇಸ್ಟ್ ಮಾಡಿದ ಕೂಡಲೇ ಹಚ್ಕೋಬಾರ್ದು, ಒಂದು 15 ನಿಮಿಷ ಬಿಟ್ಟು ಹಚ್ಕೋಬೇಕು. ಸ್ವಲ್ಪ ನೋಡಿರಿ ಈ ಕಲರ್ ಬರ್ತೈತಿ. ಆಮೇಲೆ ನೋಡಿರಿ ಇಷ್ಟು ಪೇಸ್ಟ್ ಆಗಿರಬೇಕು, ಸಣ್ಣಗಾಗಿರ್ಬೇಕು. ಇದನ್ನೇನು ಮಾಡಬೇಕು, ವಾರದಲ್ಲಿ 2 ಬೇರೆ ಈ ಪೇಸ್ಟನ್ನು ಹಚ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಉದುರುವುದು ಮತ್ತು ದಟ್ಟವಾದ ಕೂದಲು ಬರುವುದಕ್ಕೆ ಎಲ್ಲದಕ್ಕೂ ಪರಿಹಾರ ಇದು. ಇದನ್ನು ಒಮ್ಮೆ ಹಚ್ಚಿ ನೋಡಿರಿ, ನಿಮ್ಗೆ ಅದರ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿರಿ, ಈ ಥರ ಅಪ್ಲೈ ಮಾಡ್ಕೋಬೇಕು. ತಲೆಯ ಬುಡದಿಂದ ಎಲ್ಲದಕ್ಕೂ ಹಚ್ಚಬೇಕು. ಬರೀ ಉದ್ದದ ಕೂದಲು ಕಷ್ಟ ಹಚ್ಚೋಂಗಿಲ್ಲ, ಬುಡದಿಂದ ತಲೆಗೆ ಎಲ್ಲಲ್ಲಿ ಅಪ್ಲೈ ಮಾಡಬೇಕು ಸರಿಯಾದ ಪ್ರಮಾಣದಾಗ. ನೋಡಿರಿ, ಇದನ್ನು ಅದು 2 ಈ ಪ್ರಮಾಣದಾಗ ವಾರದಲ್ಲಿ 2 ಸರಿ ಆಗ್ತೈತಿ. ಫ್ರಿಜ್ನಲ್ಲಿ ಇಟ್ಕೊಂಡು 2 ಸರಿ ಹಚ್ಕೋಬೋದು. ಇದನ್ನು ಸರಿಯಾಗಿ ಅಪ್ಲೈ ಮಾಡಿಕೊಂಡು ಒಂದು 1 ಅವರ್ ಬಿಟ್ಟು ಅದು ಸ್ವಲ್ಪ ಫ್ಯಾನಿಗೆ ಇಲ್ಲ ಬಿಸಿಲಿಗೆ ಒಣಗಿಸ್ಕೋಬೇಕು. ಸ್ವಲ್ಪ ಅದು ಒಣಗಿದ ಮೇಲೆ ತೊಳ್ಕೊಬೇಕು ನೋಡಿರಿ. ನಾನು ಭಾಳ ಕೂದಲು ಉದುರ್ತಿದ್ವು, ಹೀಗಾಗಿ ನಾನು ಇದನ್ನು ಜಾಸ್ತಿ ಅಪ್ಲೈ ಮಾಡ್ತಿರ್ತೀನಿ. ಇದನ್ನು ಹಚ್ಚೋದ್ರಿಂದ ಮೆಂತ್ಯ ಕಾಳಿನಲ್ಲಿ ಕೂದಲು ಉದುರುವುದ ತಡೆಗಟ್ಟುವ ಅಂಶ ಇರುವುದರಿಂದ ಇದು ಮೆಂತ್ಯ.